ನೀವೇ ಕೇಳ್ತಾ ಇದ್ದೀರಿ ಅವಕಾಶ ಕೊಡಿ ಅಂತ. ನೀವೇ ಕೇಳ್ತಾ ಇದ್ದೀರಿ ಅವಕಾಶ ಕೊಡಿ DKShivakumar ಅವ್ರಿಗೆ ಅಂತ. ಸಂದರ್ಭ ಇಲ್ವಾ ಅಂತ.
ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವಕಾಶ ಮಾಡಿಕೊಡಿ, ನಾಳೆನೇ ಮಾಡ್ಕೊಡಿ ಅಂತ ಕೇಳಿಲ್ಲಲ್ಲ ನಾವು.
ಅದು 28ಕ್ಕೆ ಆಗೋದು, ಅದು 2028.
ಅವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತ. ಅದು ಯಾವಾಗ ಅದು ಹೈಕಮಾಂಡ್ ಇದೆ ರೀ. ನಾನು ಅಷ್ಟು ದೊಡ್ಡವನಲ್ಲ ಮಾತಾಡೋಕ್ಕೆ, ಒಬ್ಬ ಮುಖ್ಯಮಂತ್ರಿ ಮಾಡೋ ಅಷ್ಟು ದೊಡ್ಡವನಲ್ಲ ನಾನು.
ಸರ್, ಆಮೇಲೆ
ಅದು ಸುಮ್ಮನೆ ಅನವಶ್ಯಕವಾಗಿ ಯಾಕೆ ಚರ್ಚೆ ಮಾಡ್ಬೇಕು ನಾನು?
ತಮ್ಮ ಅಭಿಪ್ರಾಯ ಏನಾದ್ರು ಮಂಡಿಸಿದ್ರ ಅಂತಲ್ಲಿ?
ಕೇಳಿದ್ರೆ ಮಂಡಿಸಿವೆ, ಕೇಳಲಿಲ್ಲ, ಅದ್ರ ವಿಚಾರ ಚರ್ಚೆ ಆಗಿಲ್ಲ.
ಸರ್, DKShivakumar ಅವರ ಆಶೀರ್ವಾದ ಇದ್ರೆ ಅನುದಾನಗಳು ಸಿಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ರಿ.
ಆ ಥರ ನಾನು ಹೇಳಿಲ್ಲ.
ಹಾಗಾಗಿ ಶಾಸಕ
ನೀವು ಅದನ್ನ ಅಪಾರ್ಥ ಮಾಡಿಕೊಂಡು ನೀವು ತೋರಿಸಿರ್ತಕ್ಕಂಥ ರೀತಿ ಬೇರೆ.
ಅಪಾರ್ಥ ಅಲ್ವಲ್ಲ ಸರ್.
ನಾನು ಆ ಥರ ಹೇಳಿಲ್ಲ. ಅವ್ರ ಆಶೀರ್ವಾದದಿಂದ ನನಗೆ ಗ್ರಾಂಟ್ಗಳು ಸಿಕ್ಕಿದೆ ಅಂತ ಎಲ್ರಿಗೂ ಸಿಕ್ಕಿದೆ. ಕೆಲವ್ರು ಹೇಳ್ಕೊಳ್ಳಲ್ಲ, ಕೆಲವ್ರು ಹೇಳ್ಕೋತಾರೆ ಅಷ್ಟೇನೆ. ಅವ್ರು ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ. ಈ ಬಾರಿ ಎಲ್ಲ MLAಗಳನ್ನು ಕರೆದಿ ಪ್ರತ್ಯೇಕವಾಗಿ ಜಿಲ್ಲಾವಾರು Meeting ಮಾಡಿ ಅವ್ರವ್ರಿಗೆ ಅನುದಾನ ಏನೇನು ಬೇಕು ಅಂತ ಕೇಳಿ ಎಲ್ರಿಗೂ ಕೊಟ್ಟವ್ರೆ. ಕೆಲವರು ಅದನ್ನ ಹೇಳ್ಕೊಂಡವ್ರೆ, ಕೆಲವರು ಹೇಳ್ಕೊಂಡಿಲ್ಲ ಅಷ್ಟೇ.
Rajukage BRPatil ಯಾಕೆ ಆ ನಮ್ನಿ ಮಾತನಾಡ್ತಾ ಇದ್ದಾರೆ ಅಂತ?
BR ಪಾಟೀಲ್ರು ಮುಖ್ಯಮಂತ್ರಿಗಳ ಆತ್ಮೀಯರು. ಅವ್ರು ಏನ್ ಬೇಕಾದ್ರೂ ಮುಖ್ಯಮಂತ್ರಿಗಳ ಹತ್ರ ಮಾಡಿಸ್ಕೋಬೋದಪ್ಪ. ಸುಮ್ಮನೆ ಏನೋ ಕೆಲವರು ಕೋಪ ಬಂದು ಮಾತಾಡ್ಬೋದು ಕೆಲವು ಕೆಲವು ವಿಚಾರಗಳಲ್ಲಿ. ಅವ್ರಿಗೆ ಸ್ವಲ್ಪ ಏಜ್ ಜಾಸ್ತಿ ಆಗಿದೆಯಲ್ಲ, ಅವ್ರಿಗೆ ಅವ್ರದ್ದೇ ಆದಂಥ ರೀತಿಯಲ್ಲಿ ಈಗ ಕೆಲವರು ಗೌರವ ಕೊಡದೇ ಇರ್ತಕ್ಕಂಥ ರೀತಿಯಲ್ಲಿ ನಡ್ಕೊಂಡಾಗ ಬೇಜಾರಾಗಿ ಅದು ಮಾತಾಡಿರ್ಬೋದು. ಆದ್ರೆ ಅನುದಾನದ ವಿಚಾರದಲ್ಲಿ ಅವ್ರಿಗೆ ಎಷ್ಟು ಕೊಟ್ಟವ್ರೋ ನಮಗೂ ಅಷ್ಟೇ ಕೊಟ್ಟವ್ರೆ. ಎಲ್ರಿಗೂ ಒಂದೇ ಅನುದಾನ. ಮುಖ್ಯಮಂತ್ರಿಗಳಿಂದ ಹಿಡಿದು ಉಪಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಇಲಾಖೆನಲ್ಲೂ ಅನುದಾನ ಸಿಕ್ಕಿದೆ. ಆದರೆ ನಾನು ಮನವಿ ಮಾಡ್ತಕ್ಕಂಥದ್ದು ಮಂತ್ರಿಗಳಿಗೆ ಅವರವರ ವಯಸ್ಸಿಗೆ ತಕ್ಕಂತೆ ಗೌರವವನ್ನು ಕೊಡ್ತಕ್ಕಂಥದ್ದು ಕಲೀರಿ ಅಂತ ಹೇಳಿ ನನ್ನ ಮನವಿ ಅಷ್ಟೇ. ಅವರು ಹಿರಿಯರು, BR ಪಾಟೀಲ್ರು ಹಿರಿಯ ಶಾಸಕರು. ಅವರು ಈಗ ನಮ್ಮ ಹತ್ರ ಮಾತಾಡಿದಂಗೆ ಅವ್ರ ಹತ್ರ ಮಾತಾಡೋಕ್ಕಾಗಲ್ಲ. ಅವ್ರದ್ದೇ ಆದಂಥ ರೀತಿ ನೀತಿಗಳಿರ್ತದೆ. ಅವ್ರಿಗೆ ತಾಳ್ಮೆಯಿಂದ ಕುಂಡ್ರಿಸಿ ಏನು ಸಮಸ್ಯೆಗಳನ್ನ ಆಲಿಸಿದ್ರೆ ಬಹುಶಃ ಇಂಥ ಸಮಸ್ಯೆಗಳು ಉದ್ಭವ ಆಗಲ್ಲ.
ಅಲ್ಲ, ಸಚಿವರು ಆ ಕೆಲಸ ಮಾಡ್ತಾ ಇಲ್ಲ ಅನ್ನೋದೇ ಅಸಮಾಧಾನ ಇದೆ ಅಲ್ಲ ಸರ್ ಶಾಸಕ ವರ್ಗ.
ಎಲ್ಲ ಸಚಿವರು ಅಲ್ಲ, ಕೆಲವು ಸಚಿವರು.
ಅದೇ ಕೆಲವು ಸಚಿವರು ಸರ್.
ಅದನ್ನು BR Patil ಕೇಳ್ಬೇಕು ನೀವು ಯಾರು ಮಾಡ್ತಾವ್ರೆ ಅಂತ.
ತಮಗೂ ಅಸಮಾಧಾನ ಇದೆಯಾ?
ಹಾ, ಇಲ್ಲ ಇಲ್ಲ, ನಾವು ಹೆಂಗಂದ್ರು ತಡ್ಕೊಂಡು ಹೋಯ್ತೀವಿ.
ತಮಗೂ ಅಸಮಾಧಾನ ಇದೆಯಾ?
ನಾವ್ ಹೇಳಿಲ್ವಾ, ಬೆಣ್ಣೆ ನಮ್ಮ ಕೈಲಿ ಅದಕ್ಕೆ ಕರಗಿಸ್ಕೋಬೇಕು ಅಷ್ಟೇ ತುಪ್ಪ ಮಾಡ್ಲಿಕ್ಕೆ. ಯಾರು ಏನಾರ ಅನ್ಕೊಳ್ಳಿ, ನಮ್ ಕೆಲಸ ಆಗ್ಬೇಕಷ್ಟೇ, ಕ್ಷೇತ್ರದ ಕೆಲಸ. ರಾಜಕಾರಣಕ್ಕೆ ಬಂದ್ಮೇಲೆ ಕಾವು ಕೊಡೋದು ಕಲ್ತ್ಕೋಬೇಕು. ಕಲ್ತ್ಕೊಳ್ಳೋದ್ರೆ ಆಗಲ್ಲ ರಾಜಕಾರಣ ಮಾಡಕ್ಕೆ.
ಸರ್, ಆಮೇಲೆ ರಾಮನಗರ ಜಿಲ್ಲೆ ಬದಲಾವಣೆ ಬಗ್ಗೆ ಏನಾದ್ರು ಮಾತಾಡಿದ್ರ ಸರ್?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಪ್ರಸ್ತಾಪ ಆಗಲ್ಲ, ಬೇರೆ ಏನು ಪ್ರಸ್ತಾಪ ಆಗಲಿಲ್ಲ. Thank you sir, thank you very much.